ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ education dot in YouTube ಚಾನಲ್ಗೆ ನಿಮಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರುವಂಥ ಅಧ್ಯಾಯ ಎರಡರ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳಲ್ಲಿ ಬರುವಂತಹ ಆಮ್ಲಗಳನ್ನು ಸಾರರಿಕ್ತಗೊಳಿಸುವಿಕೆ ಎಂಬ ವಿಷಯದ ಮೇಲೆ ಈ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನಮ್ಮ education dot in YouTube ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಮತ್ತಷ್ಟು ಬೋಧನಾ ಸಂಚಿಕೆಗಳಿಗಾಗಿ ನಿಮ್ಮ ನಿಮಗೆ ನೋಟಿಫಿಕೇಷನ್ ಬರ್ತದೆ, ಅದಕ್ಕೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರೆದಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆಮ್ಲಗಳನ್ನು ಸಾರರಿಕ್ತಗೊಳಿಸುವಿಕೆ ಅಂತಂದರೆ ಆಮ್ಲ ಅಥವಾ ಪ್ರತ್ಯಾಮ್ಲಗಳನ್ನು ನೀರಿನೊಂದಿಗೆ ಮಿಶ್ರಣ ಮಾಡಿದಾಗ ಏಕಮಾನ ಗಾತ್ರದಲ್ಲಿರುವ ಅಯಾನುಗಳ ಸಾರತೆ ಕಡಿಮೆ ಆಗ್ತಾ ಹೋಗ್ತದೆ. ಇಂಥ ಪ್ರಕ್ರಿಯೆಯನ್ನು ನಾವು ಸಾರರಿಕ್ತಗೊಳಿಸುವಿಕೆ ಅಂತೇಳಿ ಕರಿತೀವಿ. ಆಮ್ಲಗಳನ್ನು ಸಾರರಿಕ್ತಗೊಳಿಸುವುದು ಒಂದು ಎಚ್ಚರಿಕೆಯ ಕ್ರಿಯೆ ಆಗಿರೋದ್ರಿಂದ ಇದನ್ನು ಅತಿ ಜಾಗೃತವಾಗಿ ಮಾಡಬೇಕಾಗ್ತದೆ. ಆಮ್ಲಗಳನ್ನು ನೀರಿಗೆ ಸೇರಿಸು ಸೇರಿಸುವುದರಿಂದ ಅತಿ ಉಷ್ಣ ಬಿಡುಗಡೆ ಆಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಅತಿ ಜಾಗರೂಕತೆಯಾಗಿ ಈ ಒಂದು ಸಾರರಿಕ್ತಗೊಳಿಸುವಂಥ ಕ್ರಿಯೆಯಲ್ಲಿ ನಾವು ತೊಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಇವು ಅತಿ ಬಹಿರುಷ್ಣಕ ಆಮ್ಲಗಳನ್ನು ನೀರಿಗೆ ಸೇರಿಸುವುದು ಅತಿ ಬಹಿಷ್ ಬಹಿರುಷ್ಣಕ ಕ್ರಿಯೆ ಆಗಿರ್ತದೆ. ಇದರಿಂದ ಬಿಡುಗಡೆಯಾದ ಅಧಿಕ ಉಷ್ಣವು ಅದರ ಮಿಶ್ರಣವು ಹೊರಸಿಡಿಬೋದು ಅಥವಾ ಗಾಜಿನ ಸಂಗ್ರಾಹಕ ಒಡೆದು ಸುಟ್ಟು ಗಾಯವಾಗುವುದು. ಅತಿ ಜಾಗರೂಕತೆಯಿಂದ ನಾವು ಈ ಸಾರರಿಕ್ತಗೊಳಿಸುವುದನ್ನು ಕ್ರಿಯೆಯನ್ನು ನಾವು ಮಾಡಬೇಕಾಗ್ತದೆ. ಆದ್ದರಿಂದ ಯಾವಾಗಲೂ ನಾವು ಏನು ಮಾಡಬೇಕು ಅಂತಂದರೆ ಆಮ್ಲವನ್ನು ನೀರಿಗೆ ಸೇರಿಸುವಾಗ ಕುಲುಕು ಕುಲುಕುವಿಕೆಯಿಂದ ಆಮ್ಲವನ್ನು ನಿಧಾನವಾಗಿ ನಾವು ನೀರಿಗೆ ಸೇರಿಸಬೇಕು. ಇದರಿಂದ ಈಸಿಯಾಗಿ ನಾವು ಸಾರರಿಕ್ತಗೊಳಿಸ್ಬೋದು. ಇನ್ನು ಮುಂದಿನದಾಗಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಪ್ರತ್ಯಾಮ್ಲದ ದ್ರಾವಣಗಳ ಪ್ರಬಲತೆಯನ್ನು ನಾವು ಹೆಂಗೆ ಕಂಡುಹಿಡಿಯೋದು ಅಂತಂದರೆ ಒಂದನ್ನು ಅನ್ ತಿಳ್ಕೊಳ್ಬೇಕು. ಆಮ್ಲ ಅಥವಾ ಪ್ರತ್ಯಾಮ್ಲದ ದ್ರಾವಣದ ಪ್ರಬಲತೆ ಹೆಂಗೆ ತಿಳ್ಕೊಳ್ಬೇಕಂತಂದರೆ ದ್ರಾವಣದಲ್ಲಿ ಹೈಡ್ರೋಜನ್ ಸಾರತೆಯನ್ನು ಅಳೆಯಲು pH ಎಂಬ ಮಾನವನ್ನು ನಾವು ಬಳಸ್ತೀವಿ. ತಟಸ್ಥರ ದ್ರಾವಣದ pH ಮೌಲ್ಯ ಏಳು, pH ಅಳತೆಯಲ್ಲಿ ಏಳಕ್ಕಿಂತ ಕಡಿಮೆ ಬೆಲೆಯ ಆಮ್ಲೀಯ ದ್ರಾವಣವನ್ನು ಪ್ರತಿನಿಧಿಸ್ತದೆ. ಇದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗಿತ್ತು ಅಂತಂದರೆ ತಟಸ್ಥ ದ್ರಾವಣದ pH ಮೌಲ್ಯ ಏಳು, pH ಅಳತೆಯಲ್ಲಿ ಏಳಕ್ಕಿಂತ ಕಡಿಮೆ pH ಮೌಲ್ಯವನ್ನು ಹೊಂದಿತ್ತು ಅಂತಂದರೆ ಅದು ಆಮ್ಲೀಯ ದ್ರಾವಣವನ್ನು ಪ್ರತಿನಿಧಿ ಮಾಡ್ತದೆ. ಉದಾಹರಣೆಗೆ ನೋಡೋದಾದರೆ pH ಮೌಲ್ಯ ಆರಕ್ಕಿಂತ pH ಮೌಲ್ಯ ನಾಲ್ಕು ಹೆಚ್ಚು ಆಮ್ಲೀಯ, pH ಮೌಲ್ಯ ನಾಲ್ಕುಕ್ಕಿಂತ pH ಮೌಲ್ಯ ಎರಡು ಹೆಚ್ಚು ಆಮ್ಲೀಯವಾಗಿರ್ತದೆ. ಅದೇ ರೀತಿಯಾಗಿ pH ಮೌಲ್ಯ ಏಳರಿಂದ ಹದಿನಾಲ್ಕರಡಿಗೆ ಹೆಚ್ಚಾದಂತೆ, ಅಂದರೆ pH ಮೌಲ್ಯ ಹದಿನಾ ಏಳರಿಂದ pH ಮೌಲ್ಯ ಹದಿನಾಲ್ಕರಡಿಗೆ ಹೆಚ್ಚಾದಂತೆ ದ್ರಾವಣದಲ್ಲಿ ಹೈಡ್ರಾಕ್ಸೈಡ್ ಅಯಾನುಗಳ ಸಾರತೆ ಹೆಚ್ಚಾಗ್ತಾ ಹೋಗ್ತದೆ. ಇದು ಏನು ಸೂಚಿಸ್ತದೆ ಅಂತಂದರೆ ಪ್ರತ್ಯಾಮ್ಲೀಯ ಗುಣವನ್ನು ಹೆಚ್ಚಾಗುವುದನ್ನು ಸೂಚನೆಯನ್ನು ಮಾಡ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಈಸಿಯಾಗಿ ಸರಳವಾಗಿ ತಿಳ್ಕೊಳ್ಬೇಕಾಗಿತ್ತು ಅಂತಂದರೆ, ಆಮ್ಲ ಅಥವಾ ಪ್ರತ್ಯಾಮ್ಲದ ದ್ರಾವಣ ದ್ರಾವಣಗಳ ಪ್ರಬಲತೆಯನ್ನು ತಿಳ್ಕೊಳ್ಬೇಕಾಗಿತ್ತು ಅಂತಂದರೆ, ಈ ದ್ರಾವಣದಲ್ಲಿರ್ತಕ್ಕಂಥ ಹೈಡ್ರೋಜನ್ ಅಯಾನುಗಳ ಸಾರತೆಯನ್ನು ಅಳೆಯಲು pH ಎಂಬ ಮಾನವನ್ನು ನಾವು ಬಳಕೆಯನ್ನು ಮಾಡ್ತೀವಿ. ಅದರಲ್ಲಿ ತಟಸ್ಥ ದ್ರಾವಣದ pH ಮೌಲ್ಯ ಏಳಾಗಿರ್ತದೆ. pH ಅಳತೆಯಲ್ಲಿ ಏಳಕ್ಕಿಂತ ಕಡಿಮೆ ಬೆಲೆಯ pH ಮೌಲ್ಯವನ್ನು ಹೊಂದಿತ್ತು ಅಂತಂದರೆ ಅದನ್ನು ಆಮ್ಲೀಯ ದ್ರಾವಣ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಅದೇ ರೀತಿಯಾಗಿ pH ಮೌಲ್ಯ ಆರಕ್ಕಿಂತ pH ಮೌಲ್ಯ ನಾಲ್ಕು ಹೆಚ್ಚು ಆಮ್ಲೀಯ ಆಗಿರ್ತದೆ. pH ಮೌಲ್ಯ ನಾಲ್ಕಕ್ಕಿಂತ pH ಮೌಲ್ಯ ಎರಡು ಹೆಚ್ಚು ಆಮ್ಲೀಯ ಆಗಿರ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, pH ಮೌಲ್ಯ ಏಳರಿಂದ pH ಮೌಲ್ಯ ಹದಿನಾಲ್ಕರಡೆಗೆ ಹೆಚ್ಚಾದಂತೆ ಇದು ದ್ರಾವಣದಲ್ಲಿ ಹೈಡ್ರಾಕ್ಸೈಡ್ ಅಯನಗಳ ಸಾರತೆ ಹೆಚ್ಚಿರುವುದನ್ನು ಸೂಚನೆಯನ್ನು ಮಾಡ್ತದೆ. ಅಂದರೆ ಪ್ರತ್ಯಾಮ್ಲೀಯ ಗುಣ ಹೆಚ್ಚಾಕೋತ ಹೋಗ್ತದೆ. ಇದರ ಅರ್ಥ ಏನಪ್ಪ ಅಂತಂದರೆ, pH ಮೌಲ್ಯ ಏಳರಿಂದ pH ಮೌಲ್ಯ ಹದಿನಾಲ್ಕರೆಡೆಗೆ ದ್ರಾವಣದಲ್ಲಿ ಹೈಡ್ರಾಕ್ಸೈಡ್ ಅಯಾನುಗಳು ಸಾರತೆ ಹೆಚ್ಚಾಗ್ತಾ ಹೋಗ್ತದೆ. ಇದೇನು ತೋರಿಸ್ತದೆ ಅಂತಂದ್ರೆ ಪ್ರತ್ಯಾಮ್ಲೀಯ ಗುಣ ಹೆಚ್ಚಾದಂತೆ ನಮಗೆ ಸೂಚನೆಯನ್ನು ಮಾಡ್ತದೆ. ಅದೇ ರೀತಿಯಾಗಿ ಉದಾಹರಣೆಗೆ pH ಮೌಲ್ಯ ಎಂಟಕ್ಕಿಂತ pH ಮೌಲ್ಯ ಒಂಬತ್ತು ಹೆಚ್ಚು ಪ್ರತ್ಯಾಮ್ಲೀಯ ಗುಣವನ್ನು ತೋರಿಸ್ತದೆ. ಅದೇ ರೀತಿಯಾಗಿ pH ಮೌಲ್ಯ ಒಂಬತ್ತಕ್ಕಿಂತ pH ಮೌಲ್ಯ ಹನ್ನೊಂದು ಹೆಚ್ಚು ಪ್ರತ್ಯಾಮ್ಲೀಯ ಆಗಿರ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, pH ಮೌಲ್ಯ ಎಂಟಕ್ಕಿಂತ pH ಮೌಲ್ಯ ಒಂಬತ್ತು ಹೆಚ್ಚು ಪ್ರತ್ಯಾಮ್ಲೀಯ ಆಗಿರ್ತದೆ. pH ಮೌಲ್ಯ ಒಂಬತ್ತಕ್ಕಿಂತ pH ಮೌಲ್ಯ ಹನ್ನೊಂದು ಹೆಚ್ಚು ಪ್ರತ್ಯಾಮ್ಲೀಯ ಆಗಿರ್ತದೆ. ಈ ಒಂದು ಕೋಷ್ಟಕದಲ್ಲಿ ಕೊಟ್ಟಿರ್ತಕ್ಕಂಥ pH ಮೌಲ್ಯ, ದ್ರಾವಣದ ಸ್ವಭಾವ, ಹೈಡ್ರೋಜನ್ ಅಯಾನುಗಳ ಸಾರತೆ, ಹೈಡ್ರೋ ಹೈಡ್ರಾಕ್ಸೈಡ್ ಅಯಾನುಗಳ ಸಾರತೆ ಕುರಿತಾದಂತೆ ಒಂದು ಕೋಷ್ಟಕವನ್ನು ನೀಡಿದೆ. pH ಮೌಲ್ಯ ಒಂದು ಇತ್ತು ಅಂತಂದರೆ ಪ್ರಬಲ ಆಮ್ಲೀಯ ದ್ರಾವಣವಾಗಿರ್ತದೆ. pH ಮೌಲ್ಯ ಒಂದು ಆಗಿತ್ತಂದ್ರೆ ಪ್ರಬಲ ಆಮ್ಲೀಯ ದ್ರಾವಣ ಆಗಿರ್ತದೆ. ಅದರಲ್ಲಿ ಅತಿ ಹೆಚ್ಚು ಹೈಡ್ರಾಕ್ಸ್ ಹೈಡ್ರೋಜನ್ ಅಯಾನುಗಳು ಇರ್ತವೆ. ಅದೇ ರೀತಿಯಾಗಿ pH ಮೌಲ್ಯ ಒಂದು ಇತ್ತಂತಂದ್ರೆ ಅದರಲ್ಲಿ ಕಡಿಮೆ ಹೈಡ್ರಾಕ್ಸೈಡ್ ಅಯಾನುಗಳ ಸಾರತೆ ಇರ್ತದೆ. pH ಮೌಲ್ಯ ಐದು ದುರ್ಬಲ ಆಮ್ಲೀಯ ಆಗಿರ್ತದೆ. ಅದರಲ್ಲಿ ಹೈಡ್ರೋಜನ್ ಅಯಾನುಗಳು ಹೆಚ್ಚಾಗಿರ್ತವೆ. ಮತ್ತು pH ಮೌಲ್ಯ ಐದು ಇತ್ತು ಅಂತಂದರೆ ಹೈಡ್ರಾಕ್ಸೈಡ್ ಅಯಾನುಗಳು ಕಡಿಮೆ ಆಗಿರ್ತವೆ. ಆಗಲೇ ನಾ ಹೇಳಿದಂಗೆ pH ಮೌಲ್ಯ ಏಳು ಇತ್ತಂದ್ರೆ ದ್ರಾವಣದ ಸ್ವಭಾವ ಏನಾಗಿರ್ತದೆ, ತಟಸ್ಥ ಆಗಿರ್ತದೆ ಅಂತಂದರೆ ಅದರಲ್ಲಿ ಹೈಡ್ರೋಜನ್ ಅಯಾನುಗಳು ಸಮನಾಗಿರ್ತವೆ, ಹೈಡ್ರಾಕ್ಸೈಡ್ ಅಯಾನುಗಳು ಸಮನಾಗಿರ್ತವೆ. pH ಮೌಲ್ಯ ಏಳು ದಾಟಿ ಹೋದಂತೆ ಅದು ಪ್ರಬಲ ಪ್ರತ್ಯಾಮ್ಲಿಗಳ ಆಗಿರ್ತವೆ. pH ಮೌಲ್ಯ ಒಂಬತ್ತು ಆಗಿ ಒಂಬತ್ತು ಇತ್ತು ಅಂತಂದರೆ ಅಲ್ಲಿ ದುರ್ಬಲ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರ್ತದೆ. ಅದೇ ರೀತಿಯಾಗಿ ಹೈಡ್ರೋಜನ್ ಅಯಾನುಗಳು ಕಡಿಮೆ ಆಗಿರ್ತವೆ, ಹೈಡ್ರಾಕ್ಸೈಡ್ ಅಯಾನುಗಳು ಹೆಚ್ಚಾಗಿರ್ತವೆ. pH ಮೌಲ್ಯ ಹನ್ನೆರಡು ಆಗಿತ್ತಂತಂದ್ರೆ ಪ್ರಬಲ ಪ್ರತ್ಯಾಮ್ಲೀಯ ಆಗಿರ್ತದೆ, ಹೈಡ್ರೋಜನ್ ಅಯಾನುಗಳು ಕಡಿಮೆ ಆಗಿರ್ತವೆ, ಹೈಡ್ರಾಕ್ಸೈಡ್ ಅಯಾನುಗಳು ಅತಿ ಹೆಚ್ಚಾಗಿರ್ತವೆ. ಇದರ ಅರ್ಥ ತಿಳ್ಕೊಳ್ಬೇಕು. pH ಮೌಲ್ಯ ಏಳಕ್ಕಿಂತ ಕಡಿಮೆ ಆಗಿತ್ತು ಅಂತಂದರೆ ಆಮ್ಲೀಯ ಗುಣಗಳು ಹೆಚ್ಚಾಗುವಂತ ಹೋಗ್ತವೆ. pH ಮೌಲ್ಯ ಏಳರಿಂದ ಹದಿನಾಲ್ಕರ ಕಡೆ ಹೋಗಿತ್ತು ಅಂತಂದರೆ ಅಲ್ಲಿ ಪ್ರಬಲ ಪ್ರತ್ಯಾಮ್ಲೀಯ ಗುಣಗಳನ್ನು ತೋರಿಸ್ಕೊತ ಹೋಗ್ತದೆ. ಇಲ್ಲಿ pH ಕಾಗದ ಅಂತಂದರೆ pH ಕಾಗದ ಅಂತಂದರೆ ದ್ರಾವಣದ pH ಮೌಲ್ಯ ಅಳೆಯಲು ಬಳಸುವ ಸಾಧನ. ಇದು ಬಣ್ಣಗಳ ಶ್ರೇಣಿಯನ್ನು ಹೊಂದಿದ್ದು ಈ ಕಾಗ ಈ ಕಾಗದವನ್ನು ದ್ರಾವಣದಲ್ಲಿ ಅದ್ದಿದಾಗ ದೊರೆಯುವ ಬಣ್ಣವನ್ನು ಆಧರಿಸಿ ದ್ರಾವಣದ pH ಮೌಲ್ಯವನ್ನು ನಾವು ನಿರ್ಧಾರವನ್ನು ಮಾಡ್ತೀವಿ. ಅದೇ ರೀತಿಯಾಗಿ pH ಮೌಲ್ಯ ಜೀರೋ ಇತ್ತು ಅಂತಂದರೆ ಕಾಗದ ಬಣ್ಣ ಕೆಂಪಾಗಿರ್ತದೆ. ಅದು ದ್ರಾವಣದ ಸ್ವಭಾವ ಏನಾಗಿರ್ತದೆ, ಪ್ರಬಲ ಆಮ್ಲೀಯ ಗುಣವನ್ನು ಹೊಂದಿರ್ತದೆ. pH ಮೌಲ್ಯ ನಾಲ್ಕು ಆಗಿತ್ತು ಅಂತಂದರೆ ಕಿತ್ತಳೆ ಅಥವಾ ಹಳದಿ ಬಣ್ಣದ ಕಾಗದ ಇರ್ತದೆ, ಅದು ಆಮ್ಲೀಯ ಗುಣವನ್ನು ದ್ರಾವಣದ ಸ್ವಭಾವವನ್ನು ತಿಳಿಸ್ತದೆ. ಅದೇ ರೀತಿಯಾಗಿ pH ಮೌಲ್ಯ ಸೆವೆನ್ ಆಗಿತ್ತು ಅಂತಂದರೆ ಕಾಗದದ ಬಣ್ಣ ಹಸಿರಾಗಿರ್ತದೆ, ದ್ರಾವಣದ ಸ್ವಭಾವ ಏನಾಗಿರ್ತದೆ, ತಟಸ್ಥವಾಗಿರ್ತದೆ. ಅದೇ ರೀತಿಯಾಗಿ pH ಮೌಲ್ಯ ಹತ್ತು ಆಗಿತ್ತು ಅಂತಂದರೆ ಕಾಗದ ಬಣ್ಣ ನೀಲಿ ಆಗಿರ್ತದೆ, ಅದು ಪ್ರತ್ಯಾಮ್ಲೀಯ ಗುಣವನ್ನು ದ್ರಾವಣದ ಪ್ರತ್ಯಾಮ್ಲೀಯ ಸ್ವಭಾವವನ್ನು ತೋರಿಸ್ಕೊಡ್ತದೆ. pH ಮೌಲ್ಯ ಹದಿನಾಲ್ಕು ಆಗಿತ್ತು ಅಂತಂದರೆ ಕಾಗದದ ಬಣ್ಣ pH ಕಾಗದದ ಬಣ್ಣ ನೇರಳೆ ಆಗಿರ್ತದೆ. ಅದು ಏನಾಗಿರ್ತದೆ, ದ್ರಾವಣ ಸ್ವಭಾವ ಪ್ರಬಲ ಪ್ರತ್ಯಾಮ್ಲೀಯ ದ್ರಾವಣದ ಸ್ವಭಾವವನ್ನು ನಮಗೆ ತೋರಿಸ್ತದೆ. ಈಗ ಏನು ನೋಡೋಣಪ್ಪ ಅಂತಂದರೆ pH ಕಾಗದ ಮತ್ತು ಲಿಟ್ಮಸ್ ಕಾಗದಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸವನ್ನು ನೋಡೋಣ. ಲಿಟ್ಮಸ್ ಕಾಗದ ಕೊಟ್ಟಿರೋ ದ್ರಾವಣ ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಎಂಬುದು ಮಾತ್ರ ಸೂಚನೆ ಮಾಡ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಲಿಟ್ಮಸ್ ಕಾಗದ ಏನಂತಂದರೆ ದ್ರಾವಣ ಆಮ್ಲೀಯ ಐತೋ ಅಥವಾ ಪ್ರತ್ಯಾಮ್ಲೀಯ ಐತೋ ಎಂಬುದನ್ನು ಮಾತ್ರ ನಮಗೆ ತಿಳಿಸಿಕೊಡ್ತದೆ. ಆದರೆ pH ಕಾಗದ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಪ್ರಬಲತೆಯನ್ನು ನಮಗೆ ತಿಳಿಸಿಕೊಡ್ತದೆ. ನಮ್ಮ ದೈನಂದಿನ ಜೀವನದಲ್ಲಿ pH ಮಹತ್ವ ಏನು ಅನ್ನೋದನ್ನು ನಾವು ನೋಡೋಣ. ನಮ್ಮ ದೇಹ ಯಾವಾಗಲೂ pH ಮೌಲ್ಯ ಏಳರಿಂದ pH ಮೌಲ್ಯ ಏಳು ಪಾಯಿಂಟ್ ಎಂಟರವರೆಗೆ pH ವ್ಯಾಪ್ತಿಯಲ್ಲಿ ನಾವು ನಮ್ಮ ದೇಹ ಕಾರ್ಯನಿರ್ವಹಿಸ್ತದೆ. ಮಳೆ ಮಳೆ ನೀರಿನ pH ಮೌಲ್ಯ ಏನಾಗಿರ್ತದೆ, ಫೈವ್ ಪಾಯಿಂಟ್ ಸಿಕ್ಸ್ ಇರ್ತದೆ. ಅದಕ್ಕಿಂತ ಕಡಿಮೆ ಆಗಿತ್ತಂತಂದ್ರೆ ನಾವು ಆಮ್ಲ ಮಳೆ ಅಂತೇಳಿ ಕರಿತೀವಿ. ಆಮ್ಲ ಮಳೆಯನ್ನು ನದಿಗೆ ಸೇರೋದ್ರಿಂದ ಅಲ್ಲಿ ಜಲಚರ ಪ್ರಾಣಿಗಳಿಗೂ ಕೂಡ ಜೀವಕ್ಕೆ ಕಂಟಕ ಆಗಿರ್ತದೆ. pH ಮೌಲ್ಯ ಮಳೆ ನೀರಿನ pH ಮೌಲ್ಯ ಐದು ಐದು ಪಾಯಿಂಟ್ ಆರು ಇತ್ತು ಅಂತಂದರೆ ಅದು ಆಮ್ಲ ಮಳೆ ಅಂತ ಕರಿತೀವಿ. ಆ ಆಮ್ಲ ಮಳೆಯು ನದಿಗೆ ಸೇರಿರುವುದರಿಂದ ನದಿಗೆ ಸೇರುವುದರಿಂದ ಅಲ್ಲಿರ್ತಕ್ಕಂಥ ಜಲಚರ ಪ್ರಾಣಿಗಳಿಗೆ ಜೀವಕ್ಕೆ ಕಂಟಕ ಆಗ್ಬೋದು. ಸಸ್ಯ ಸಸ್ಯಗಳ ಆರೋಗ್ಯ ಬೆಳವಣಿಗೆ ನಿರ್ದಿಷ್ಟ pH ವ್ಯಾಪ್ತಿ ಕೂಡ ಅಗತ್ಯ ಅದ. ಪಚನ ಕ್ರಿಯೆಗಳಿಗೆ ನಮ್ಮ ದೈನಂದಿನ ಪಚನ ಕ್ರಿಯೆಗೆ ಸಹಕರಿಸಲು ಜಠರವು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸ್ರವಣೆಯನ್ನು ಮಾಡ್ತದೆ. ಕೆಲವು ಸಂದರ್ಭಗಳಲ್ಲಿ ಜಠರವು ಹೆಚ್ಚು ಆಮ್ಲ ಆಮ್ಲವನ್ನು ಸ್ರವಿಕೆ ಮಾಡೋದ್ರಿಂದ ಅಥವಾ ಉತ್ಪಾದಿಸೋದ್ರಿಂದ ಆಮ್ಲೀಯತೆ ನಮಗೆ ಅಸಿಡಿಟಿ ಉಂಟಾಗ್ತದೆ. ಇದನ್ನು ಶಮನಗೊಳಿಸಲು ನಾವು ಆಮ್ಲ ಶಾಮಕಗಳನ್ನು ಬಳಸ್ತೀವಿ. ಉದಾಹರಣೆಗೆ ಮ್ಯಾಗ್ನೀಷಿಯಾ ಹಾಲು ಅಥವಾ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಅಥವಾ ಅಡುಗೆ ಸೋಡಾನ ನಾವು ಬಳಸ್ತೀವಿ. ಯಾಕಂತಂದರೆ ಪಚನ ಕ್ರಿಯೆಯಲ್ಲಿ ಜಠರವು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸ್ರವಣೆ ಮಾಡ್ತದೆ. ಅತಿ ಹೆಚ್ಚು ಹೈಡ್ರೋಜನ್ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸ್ರವಿಕೆ ಮಾಡ್ತಂದ್ರೆ ನಮಗೆ ಅಸಿಡಿಟಿ ಉಂಟಾಗ್ತದೆ. ಅಸಿಡಿಟಿ ಶಮಕಗಳನ್ನು ಬದಲಾವಣೆ ಮಾಡಬೇಕಾಗ್ತದೆ. ಓಕೆ, ಸೊ ಈಗ ಬಾಯಿಯಲ್ಲಿ pH ಬಾಯಿಯಲ್ಲಿ P H five point five ಮೌಲ್ಯಕ್ಕಿಂತ ಕಡಿಮೆ ಆದಾಗ ಹಲ್ಲಿನ ಸವೆತ ಉಂಟಾಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳ, ಬಾಯಿಯಲ್ಲಿ pH ಮೌಲ್ಯ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಆಯಿತು ಅಂತಂದರೆ ಹಲ್ಲಿನಲ್ಲಿ ಸವೆತ ಪ್ರಾರಂಭ ಆಗ್ತದೆ. ಆವರಣೆ ಅಂತ ನಾವು ಯಾವ ಊಟ ಮಾಡಿದ ನಂತರ ಏನು ಮಾಡ್ತೀವಿ ಅಂತಂದರೆ ಬಾಯಲ್ಲಿ ಉಳಿದಿರ್ತಕ್ಕಂಥ ಸಕ್ಕರೆ ಆಗಿರುವ ಆಹಾರ ಕಣಗಳನ್ನು ಬಾಯಲ್ಲಿ ವಿಘಟನೆಯಿಂದ ಏನಾಗ್ತದೆ ಅಂತಂದ್ರೆ ಬಾಯಲ್ಲಿ ಉಳಿದಿರ್ತಕ್ಕಂಥ ಸಕ್ಕರೆ ಕಣಗಳಾಗಿರ್ಬೋದು, ಆಹಾರದ ಕಣಗಳಾಗಿರ್ಬೋದು, ಅವು ವಿಘಟನೆಗಳಿಂದ ಬ್ಯಾಕ್ಟೀರಿಯಾಗಳು ಏನು ಮಾಡ್ತಾವೆ ಅಂತಾರೆ ಹೆಚ್ಚು ಆಮ್ಲಗಳನ್ನು ಉತ್ಪತ್ತಿ ಮಾಡ್ತಾವೆ. ಇದನ್ನು ತಡೆಗಟ್ಟುವ ಅತ್ಯುತ್ತಮ ವಿಧಾನ ಅಂತಂದರೆ ಆಹಾರ ಸೇವನೆ ನಂತರ ಬಾಯಿಯನ್ನು ಸ್ವಚ್ಛಗೊಳಿಸುವುದು, ಹಸನಾಗಿ ನಾವು ಬಾಯಿಯನ್ನು ತೊಳ್ಕೊಳ್ಳೋದು, ಹಲ್ಲುಗಳನ್ನು ಸ್ವಚ್ಛಗೊಳಿಸೋದು. ಸಾಮಾನ್ಯವಾಗಿ ನಾವು ಟೂತ್ಪೇಸ್ಟ್ಗಳನ್ನು ಬಳಸೋದ್ರಿಂದ ಹೆಚ್ಚು ಆಮ್ಲಗಳು ಹೆಚ್ಚುವರಿ ಆಮ್ಲಗಳನ್ನು ತಟಸ್ಥಗೊಳಿಸಬಹುದು ಮತ್ತು ಹಲ್ಲಿನ ಸವೆತಗಳನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಮತ್ತು ಈಗ ಇನ್ನೊಂದು ವಿಷಯವನ್ನು ನೋಡೋದಾದರೆ, ಜೇನು ನೊಣದ ಕಡಿದಾಗ ಮೆಥನಾಯಿಕ್ ಆಮ್ಲ ಬಿಡುಗಡೆ ಆಗ್ತದೆ, ನೋವು ಮತ್ತು ಉರಿಗೆ ಕಾರಣವಾಗ್ತದೆ. ಜೇನು ಕೂಡ ನೊಣ ಕಡಿತಂತಂದ್ರೆ ಜೇನು ನೊಣ ಏನು ಮಾಡ್ತದೆ, ಮೆಥನಾಯಿಕ್ ಆಮ್ಲವನ್ನು ಬಿಡುಗಡೆ ಮಾಡ್ತದೆ. ಇದರಿಂದ ಏನಾಗ್ತದೆ, ಕಡಿದಂಥ ಜಾಗದಲ್ಲಿ ಉರಿ ಮತ್ತು ನೋವು ನಮಗೆ ಬರ್ತದೆ. ಅಂತ ಕಡಿದ ಕಡಿದ ಭಾಗಕ್ಕೆ ನಾವು ಅಡಿಗೆ ಸೋಡಾದಂಥ ಸೌಮ್ಯ ಪ್ರತ್ಯಾಮ್ಲವನ್ನು ಲೇಪಿಸಿದ್ರೆ ನೋವು ಮತ್ತು ಉರಿಗೆ ಉಪಶಮನವನ್ನು ನೀಡ್ತದೆ. ಮತ್ತಿಲ್ಲ ಅಂತಂದರೆ ಇನ್ನೊಂದು ಹೇಳಬೇಕಂತಂದರೆ ತುರಿಕೆ ಗಿಡದ ಎಲೆಗಳು ಚುಚ್ಚುವ ಕೂದಲುಗಳು ಮೆಥನಾಯಿಕ್ ಆಮ್ಲವನ್ನು ಚುಚ್ಚಿ ಉರಿಯೋದ್ರಿಂದ ನೋವಿಗೆ ಕಾರಣ ಆಗ್ತದೆ. ಇದು ಸಾಂಪ್ರದಾಯಿಕ ಪರಿಹಾರ ಅಂದರೆ ಥಾಕ್ ಸಸ್ಯನ ಡಾಕ್ ಸಸ್ಯದ ಎಲೆಗಳಿಂದ ಈ ಭಾಗವನ್ನು ಉಜ್ಜುವುದು. ಸಾಮಾನ್ಯವಾಗಿ ತುರಿಕೆ ಗಿಡದ ಬದಿಯಲ್ಲಿ ಬೆಳೆಯುವ ಇದೊಂದು ಕಾಡು ಸಸ್ಯ ಆಗಿರ್ತದೆ. ನೈಸರ್ಗಿಕವಾಗಿ ದೊರಕುವ ಕೆಲವು ಆಮ್ಲಗಳನ್ನು ನಾವು ನೋಡೋದಾದರೆ, ನೈಸರ್ಗಿಕ ಆಕಾರ ವಿನೆಗರ್ನಲ್ಲಿ ಅಸಿಟಿಕ್ ಆಮ್ಲ ಇರ್ತದೆ, ಕಿತ್ತಳೆ ಹಣ್ಣಿನಲ್ಲಿ ಸಿಟ್ರಿಕ್ ಆಮ್ಲ ಇರ್ತದೆ, ಹುಣಸೆಹಣ್ಣಿನಲ್ಲಿ ಟಾರ್ಟರಿಕ್ ಆಮ್ಲ ಇರ್ತದೆ, ಟೊಮೆಟೊನಲ್ಲಿ ಆಕ್ಸಾಲಿಕ್ ಆಮ್ಲ ಇರ್ತದೆ, ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಮ್ಲ ಇರ್ತದೆ, ಲಿಂಬೆಯಲ್ಲಿ ಸಿಟ್ರಿಕ್ ಆಮ್ಲ ಇರ್ತದೆ, ಇರುವೆ ಕಡಿತದಲ್ಲಿ ಮೆಥನಾಯಿಕ್ ಆಮ್ಲ ಇರ್ತದೆ, ತುರಿಕೆ ಎಲೆ ಕಡಿ ತುರಿಕೆ ಎಲೆ ಕಡಿತದಿಂದ ಮೆಥನಾಯಿಕ್ ಆಮ್ಲ ಇರ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಏನು ನೋಡಿದ್ವಪ್ಪ ಅಂತಂದರೆ, ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಆಮ್ಲಗಳು ಮತ್ತು ಪ್ರತ್ಯಾಮ್ಲ ಸಾರಥ್ಯಗೊಳಿಸುವುದು ಮತ್ತು pH ಕಾಗದ ಬಗ್ಗೆ ಈ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಂಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಇದು ವಿಜ್ಞಾನ ವಿಷಯದ ಅಧ್ಯಾಯ ಎರಡರ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಕುರಿತಂತೂ ಮತ್ತಷ್ಟು ವಿಡಿಯೋಗಳನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ವಿ. ಅದಕ್ಕಿಂತ ಮುಂಚೆ ನಮ್ಮ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿ ಬಾಂಧವರಿಗೆ ನಮಸ್ಕಾರ.